Welcome back to our channel K mini truck vlog. ಹೊಸ ಲಾಗ್ಗೆ ಸ್ವಾಗತ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ, ಮ್ಯಾಟ್ರ್ ಏನಪ್ಪ ಅಂದರೆ ಗಾಡಿಯಲ್ಲಿ ಕುತ್ಕೊಂಡು ಹೋಗೋಣ ಬನ್ನಿ ಎಲ್ಲ. ಇವಾಗ ಸದ್ಯಕ್ಕೆ ಶಿಡ್ಲಘಟ್ಟಕ್ಕೆ ಸ್ವಲ್ಪ ಹಿಂದೆ ವೀರಾಪುರ ಹತ್ರ ಡೀಸೆಲ್ ಹಾಕ್ಸ್ಕೊಂಡು ಇನ್ನೇನು ಶಿಡ್ಲಘಟ್ಟ ಎಂಟ್ರೆನ್ಸಲ್ಲಿ ಇದ್ದೀವಿ. ಇಲ್ಲಿಂದ ವಿಜಯಪುರನಿಂದ ನಂದಿ ಕ್ರಾಸ್ ಲೋಡ್ಗೆ ಹೋಗ್ಬೇಕು. ದ್ರಾಕ್ಷಿ ಲೋಡ್ಗೆ ಹೋಗ್ತಾ ಇದ್ದೀನಿ. ನೈಟೇ ಕ್ರೈಟಾಗಿ ನಿಲ್ಸಿದ್ವಿ. ಲೋಡ್ ಬಂದ್ಬಿಟ್ಟು ಕೇರಳ ಕೊಲ್ಲಂಗೆ, ಕೊಚ್ಚಿಗಿನ ಆ ಸೈಡು. ಇವಾಗ ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು ನಾಲ್ಕು ನಲ್ವತ್ತು ಆಗ್ತಾ ಇದೆ. ಐದು ಗಂಟೆಗೆ ಅಲ್ಲಿರಬೇಕು. ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಹೊರಟೋಗ್ತೀನಿ. ನೋಡಿ ಹಿಂಗೆ ಹೋಗಿ ಸಿಗೋಣ ಬನ್ನಿ. ಇನ್ನು ಅಲ್ಲೋಗಿ ಕ್ರೇಟ್ ಇಳಿಸ್ಬಿಟ್ಟು ನನ್ನ ಗಾಡಿ ಕ್ರೇಟ್ ಹಾಕ್ಬೇಕಂತೆ. ಫಸ್ಟ್ ಅಲ್ಲಿಗೆ ಹೋಗಿ ನನ್ನ ಗಾಡಿ ಕ್ರೇಟ್ ಹಾಕಿ ಮತ್ತೆ ನಾವು ತೋಟದ ಹತ್ರ ಹೋಗ್ಬೇಕು. ಏನು ಸದ್ಯಕ್ಕೆ ತೋಟದ ಹತ್ರ ಬಂದ್ವಿ. ಇವಾಗ ಕಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಅಲ್ಲಿ ನಂದಿ ಕ್ರಾಸಲ್ಲಿ ಒಂದು ನೂರ ನಲ್ವತ್ತು ಟ್ರೇನು ಇನ್ನೊಂದು ಚಿಕ್ಕ ದೋಸ್ತಲ್ಲಿ ಹಾಕ್ಕೊಂಡೋದ್ರು. ಅದರಲ್ಲಿ ಅರ್ಧ ಕಟ್ ಮಾಡ್ಕೊಂಬಂದು ನಮ್ಮ ಗಾಡಿ ಶಿಫ್ಟ್ ಮಾಡ್ತಾರೆ. ನಮ್ದ್ರಲ್ಲಿ ಒಂದು ನೂರ ಎಂಬತ್ತು ಹಾಕ್ಕೊಂಬಂದಿದ್ದೀವಿ. ರೆಡಿ ಕಟಿಂಗ್ ಮಾಡ್ತಾ ಇದ್ದಾರೆ. ಲೋಡಿಂಗ್ ಬಂದುಬಿಟ್ಟು ಚಿಕ್ಕಬಳ್ಳಾಪುರನಿಂದ ಒಂದು ಹತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಹೈವೇ ಪಕ್ಕದಲ್ಲೇ ತೋಟ. ರೆಡಿ ಕಟಿಂಗ್ ಮಾಡ್ತಾ ಇದ್ದಾರೆ. ಬನ್ನಿ ಹೋಗೋಣ, ತೋರಿಸ್ತೀನಿ. ಇದೇ ತೋಟ. ನಮ್ಮ ಗಾಡಿ ಎಲ್ಲ ಐತೆ. ಇವಾಗ ಯಾವುದೋ ಬಡ ದೋಸ್ ಬಂತು ಒಂದು, ಅದರಲ್ಲಿ ಒಂದು ಕ್ರೇಟ್ ಇಳಿಸ್ತಾ ಇದ್ದಾರೆ. ಅದು ಕ್ರೇಟ್ ಇಳಿಸ್ಬಿಟ್ಟು ಇಲ್ಲಿ ಹೊರಗಡೆ ಹಾಕ್ಬಿಡ್ತಾರೆ ಗಾಡಿ. ನಮ್ಮ ಗಾಡಿಗೆಲ್ಲ ಒಂದು ನೂರ ಎಂಬತ್ತು ಟ್ರೇ ಎಲ್ಲ ಆಲ್ರೆಡಿ ಕಟಿಂಗು ನೂರು ಬಾಕ್ಸ್ ಆಗೋಗಿದೆ. ಎಲ್ಲ ಇನ್ನೊಂದು ಎಂಬತ್ತು ಬಾಕ್ಸ್ ಹಾಕ್ಕೊಂಡು ನಾವು ಬಿಟ್ಬಿಡ್ಬೇಕು. ಇಲ್ಲಿಂದ ನಂದಿ ಕ್ರಾಸ್ಗೆ ಹೋಗಿ ಆ ಗಾಡಿಯಲ್ಲಿ ಹಾಕ್ಕೊಂಡು ಬಿಡ್ತಾರೆ. ಅದೇ ಅದಕ್ಕೆ ಆ ಗಾಡಿ ತೆಗೀತಾರೆ ನಮ್ಮದು ಸ್ವಲ್ಪ ಬೇಗ ಹೋಗೋ ಕಾರಣದಿಂದ.
ಬಾಕ್ಸ್ ಎಲ್ಲ ಬೀಳ್ಸಾಕಿದ್ದಾರೆ. ಇನ್ನೇನು ಒಳಗಡೆ ಎಲ್ಲ ಕಟಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಇದ್ಯಾರ್ದೋ ಬೇರೆಯವ್ರದ್ದು ಕಟಿಂಗ್ ಮಾಡಿ ಪ್ಯಾಕ್ ಮಾಡ್ತಾ ಇದ್ದಾರೆ. ಇನ್ನೊಂದು ಗಾಡಿದಂತೆ ನಮ್ಮದೆಲ್ಲ ಇಲ್ಲಿ ಮಾಡ್ತಾ ಇದ್ದಾರೆ. ಇದೇ ನೋಡಿ, ಎಲ್ಲ ಮತ್ತೆ ತೂಕ ಹಾಕಿ ಲೋಡ್ ಮಾಡ್ತಾರೆ. ಇನ್ನೇನು ಆಗ್ತಾ ಬಂದಿದೆ. ಇನ್ನೊಂದು ಮೂವತ್ತು ಕ್ರೇಟು ಹಾಕಬೇಕು. ನೋಡಿ, ತೂಕ ಎಲ್ಲ ಹಾಕ್ತಾ ಇದ್ದಾರೆ. ಒಂಬತ್ತುವರೆ ಕೆ ಜಿ ಬಾಕ್ಸು ಸೇರಿಸ್ಕೊಂಡ್ರೆ ಹತ್ತು ಕೆ ಜಿ ಬರುತ್ತೆ. ಹಂಗೆ ಲೋಡಿಂಗು ಮಾಡಿಬಿಡ್ತಾ ಇದ್ದಾರೆ. ಹಂಗೆ ಸ್ಟಾರ್ಟ್ ಮಾಡಿದ್ದಾರೆ ಲೋಡಿಂಗು. ಹಂಗೆ ತೂಕ ಹಾಕ್ಕೊಂಡು ಲೋಡಿಂಗು. ಅಲ್ಲಿ ಅಲ್ಲಿಂದ ಬೊಂಕ್ ಹತ್ರ ಬಂದ್ವಿ. ಇದೆ ಗೋಡನ್ನು, ಬೊಂಕ್ ಪಕ್ಕದಲ್ಲೇ ಗೋಡನ್ನು. ಇನ್ನೊಂದು ದೋಸ್ತ್ ಬರಬೇಕು ಇನ್ನೊಂದು, ಅದರಲ್ಲಿ ನೂರ ನಲ್ವತ್ತು ಕ್ರೇಟು ಇದೆ ಗೋಡನ್, ಬೊಂಕ್ ಪಕ್ಕದಲ್ಲಿ ಗೋಡನ್ನು. ಈ ಲೆಫ್ಟ್ಗೆ ಹೋದರೆ ವಿಜಯಪುರ, ರೈಟ್ಗೆ ಹೋದರೆ ನಂದಿ ಕ್ರಾಸು.
ಫೈನಲಿ ಲೋಡ್ ಎಲ್ಲ ಕಂಪ್ಲೀಟ್ ಆಗೋಯ್ತು. ಇವಾಗ ತಾನೇ ಬಿಟ್ಟಿದ್ದೀನಿ. ಹಗ್ಗ ಟಾರ್ಪಲ್ ಎಲ್ಲ ಹಾಕ್ಕೊಟ್ರು. ಲೋಡಿಂಗ್ ಚಾರ್ಜು ಮುನ್ನೂರು ರೂಪಾಯಿ. ಲೋಡಿಂಗ್ ಬಂದ್ಬಿಟ್ಟು ಮುನ್ನೂರ ಎಂಟು ಕ್ರೇಟು. ಒಂದು ಕ್ರೇಟ್ ಬಂದ್ಬಿಟ್ಟು ಹತ್ತು ಕೆ ಜಿ ಬರುತ್ತೆ.
ಟಾರ್ಪಲ್ ಸ್ವಲ್ಪ ಒಳಗೆ ಎಳಿಬೇಕಿನ್ನ, ಮಿರರ್ ಗಡ್ಡ ಬರ್ತಾ ಇದೆ, ಅದನ್ನೊಳಗೆ ಸ್ವಲ್ಪ ಕಟ್ಕೊಂಡು ಹಂಗೆ ವಿಜಯಪುರದಲ್ಲಿ ನನ್ನ ಜೊತೆಗೆ ಅನಿಲ್ ಬಂದಿದ್ದಾನೆ, ನನ್ನ ಜೊತೆಗೆ ಇನ್ನೊಬ್ಬ ಡ್ರೈವರು, ಅವ್ರನ್ನ ಕರ್ಕೊಂಡು ಡೈರೆಕ್ಟ್ ಹೊಡ್ತಾ ಇರೋದೆ. ರೋಡ್ ಬಂದ್ಬಿಟ್ಟು ಇಲ್ಲಿಂದ ಸೂಲ್ಗಿರಿ, ಕೃಷ್ಣಗಿರಿ, ಸೇಲಮ್ಮು, ಸೇಲಮ್ಮು, ಈರೋಡು, ಕೊಯಂಬತ್ತೂರು, ತ್ರಿಶೂರು, ಕೊಯಂಬತ್ ತ್ರಿಶೂರು ಆದಮೇಲೆ ಕೊಚ್ಚಿ, ಕೊಚ್ಚಿನಿಂದ ಕೊಲ್ಲಮ್ಮು. ನೋಡೋಣ ಪಾಯಿಂಟ್ ಇಲ್ಲಿ ಕೊಟ್ಟಿದ್ದಾರೆ, ಯಾವ್ಯಾವ ಪಾಯಿಂಟ್ ಹೇಳ್ತಾರೋ ಗೊತ್ತಿಲ್ಲ. ಐದು ಪಾಯಿಂಟ್ ಇಳಿಸ್ಕೊಂಡು ಹೋಗ್ಬೇಕು ಕೊಲ್ಲಂಗೆ ಹೋಗೋಷ್ಟೊತ್ತಿಗೆ. ಸದ್ಯಕ್ಕೆ ಹೋಗಿ ಅನಿಲ್ ಕರ್ಕೊಬೇಕು ಫಸ್ಟು. ಆಲ್ರೆಡಿ ಬಂದು ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನಂತೆ. ಸದ್ಯಕ್ಕೆ ಅನಿಲ್ನೆಲ್ಲ ಕರ್ಕೊಂಡು ಚನ್ನರಾಯಪಟ್ಟಣ ಮೇಲೆ ಹೈವೇಗೆ ಬಂದಿದ್ದೀವಿ, ಹೊಸಕೋಟೆ. ನೆಕ್ಸ್ಟ್ ಇಲ್ಲಿಂದ ಹೊಸಕೋಟೆ, ಹೊಸಕೋಟೆ ಎಕ್ಸಿಟ್ ತಗೊಂಡು ಡೈರೆಕ್ಟು ಮಾಲೂರ್ಗೆ ಹೋಗ್ತೀವಿ. ಅಲ್ಲೇನು ಲೋಡಿಂಗ್ ತೋರ್ಸೋಕ್ಕಾಗಲಿ ಐತೆ ನೋಡಿ, ಎಲ್ಲ ಟಾರ್ಪಲ್, ಮೂರು ಟಾರ್ಪಲ್ ಹಾಕಿದ್ವಿ. ಮಳೆ ಅಂತ ಸೈಡ್ ಜಾಸ್ತಿ. ಟಾರ್ಪಲ್ ಹಾಕಿ ಚೆನ್ನಾಗಿ ಹಾಕ್ಕೊಟ್ಟಿಲ್ಲ ಅವರು. ಇನ್ನೂರು ರೂಪಾಯಿ ತಗೊಂಡ್ರು ಲೋಡಿಂಗ್, ಆದ್ರೆ ಟಾರ್ಪಲ್ ಚೆನ್ನಾಗಿ ಹಾಕ್ಕೊಟ್ಟಿಲ್ಲ. ಅನಿಲ್ ಬಂದ ಹೊರಡೋದು ಇಲ್ಲಿಂದ. ಸದ್ಯಕ್ಕೆ ಇವಾಗ ಮಾಲೂರ್ ಎಂಟ್ರಿ ಆದ್ವಿ. ಮಾಲೂರಲ್ಲಿ ಟ್ರಾಫಿಕ್ ಹೆವಿ ಇರುತ್ತೆ ಇಷ್ಟೊತ್ತಿನಲ್ಲಿ, ನಾವು ಬರೋ ಟೈಮ್ಗೆ ಟ್ರಾಫಿಕ್ ಇರುತ್ತೆ. ಇವಾಗ ನೀರು ಹಿಡ್ಕೊಬೇಕು, ಅಲ್ಲಿ ಕೇಳಿದ್ವಿ ಮುಂದೆ ಫಿಲ್ಟರ್ ಐತಂತೆ. ನೀರು ಹುಡ್ಕೊಂಡ್ ಬರ್ತಾ ಇದೀವಿ, ವಿಜಯಪುರದಿಂದ ಸಿಗ್ಲಿಲ್ಲ ಎಲ್ಲೋ, ಎಲ್ಲೋ ಮುಂದೆ ಐತೆ ನೋಡಿ ಅಂದ್ರು, ಹುಡುಕ್ತಾ ಇದೀವಿ. ನೀರು ಹಿಡ್ಕೊಂಡ್ಬಿಡ್ಬೇಕು ಫಸ್ಟು, ಇಲ್ಲ ಅಂದ್ರೆ ಬಾಟ್ಲಿ ತಗೊಂಡ್ ತಗೊಂಡ್ ಅದಕ್ಕೆ ಕಾಸೆಲ್ಲ ಹೋಗುತ್ತೆ. ಮಾಲೂರ್ ಬಿಟ್ಟು ಮಾಸ್ತಿ ಹತ್ತತ್ರ ಡೀಸೆಲ್ ಹಾಕ್ಸಿದ್ವಿ ನಯಾರದಲ್ಲಿ. ಡೀಸೆಲ್ ಹಾಕ್ಸ್ಕೊಂಡು ನೀರು ಹುಡ್ಕೊಂಬಂದ್ ಎಲ್ಲೂ ಸಿಗ್ಲಿಲ್ಲ. ಇಲ್ಲಿ ಬೊಂಕಲ್ ಬರ್ತೈತೆ, ಹಿಡ್ಕೊಳಕ್ ಆಗ್ಲಿಲ್ಲ ಕ್ಯಾನ್ಗೆ. ಅದಕ್ಕೆ ಅನಿಲ್ ಹೋಗ್ಬಿಟ್ಟು ಒಂದು ನಾಲ್ಕು ಬಾಟ್ಲ್ ಹಿಡ್ಕೊಂಡ್ ಬರ್ತಾ ಇದ್ದೇನೆ. ಮುಂದೆ ಎಲ್ಲ ಸಿಕ್ಕಿದ್ರೆ ಹಿಡ್ಕೊಬೇಕು. ಡೀಸೆಲ್ ಇಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡಿದೀವಿ, ಒಂದು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ಇಡಿಸಿದೆ. ಮತ್ತೆ ಎಲ್ಲಾನು ಕೇರಳದಲ್ಲಿ ಒಂದು ಮೂರು ಸಾವಿರ, ಮತ್ತೆ ಬರುವಾಗ ಒಂದು ಎರಡು ಸಾವಿರ ಹಾಕ್ಸ್ಕೊಂಡ್ರೆ ಬಂದ್ಬಿಡ್ತೀವಿ ರಿಟರ್ನು. ಟೋಟಲ್ ಕೊಲ್ಲಂ ಬಂದ್ಬಿಟ್ಟು ಕಿಲೋಮೀಟರ್ ಬಂದ್ಬಿಟ್ಟು ನಮ್ಮೂರಿಗೆ, ನಮ್ಮೂರಿಗಂದ್ರೆ ಲೊಕೇಶನ್ ಪಾಯಿಂಟ್ ಲೋಡಿಂಗ್ ಲೋಡಿಂಗ್ ಪಾಯಿಂಟ್ನಿಂದ ಒಂದು ಏಳ್ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಪರವಾಗಿಲ್ಲ, ಇಲ್ಲೊಂದು ನಾಲ್ಕು ಸಾವಿರದ ಎಂಟುನೂರು ಹಾಕ್ಸ್ಕೊಂಡಿದೀವಿ. ಮತ್ತೆ ಕೇರಳದಲ್ಲಿ ಒಂದು ಮೂರು ಸಾವಿರ, ಮತ್ತೆ ಬರುವಾಗ ಒಂದು ಎರಡು ಸಾವಿರ, ಟೋಟಲ್ ಒಂದು ಹನ್ನೊಂದು ಸಾವಿರ ಡೀಸೆಲ್ ಕುಡಿಯುತ್ತೆ. ಬಾಡಿಗೆ ಬಂದ್ಬಿಟ್ಟು ಇದು ಇಪ್ಪತ್ತಾರು ಸಾವಿರ. ಸದ್ಯಕ್ಕೆ ಮ್ಯಾಟ್ರಪ್ಪ ಏನೋ ಏನಪ್ಪ ಅಂದರೆ ಇವಾಗ ಹತ್ರ ಹತ್ರ ಇನ್ನೇನು ತೋಪರ್ ಹತ್ರ ಹೋಗ್ತಾ ಇದೀವಿ. ಹಾಂ, ಬಿಸಿಲು ಮಾತ್ರ ಸರಿಯಾಗಿ ಹೊಡಿತೈತೆ. ನಮ್ಮ ಬಡ ದೋಸ್ತ್ ಬಂದ್ಬಿಟ್ಟು ನಿನ್ನೆ ಕೇರಳದಿಂದ ರಿಟರ್ನ್ ಬಂತು, ಅದಕ್ಕೆ ಲೋಡಿಂಗ್ ಏನಿಲ್ಲ, ಮಾರ್ಕೆಟ್ಗೆ ಹೋಗಿ ರಿಟರ್ನ್ ಬಂದೈತೆ ಕ್ರೇಟ್ ಇಳಿಸ್ಬಿಟ್ಟು. ನಮಗೆ ಬಡ ದೋಸ್ತಿ ನಡುವೆ ಇಂಜನ್ ಸಿಂಬಲ್ಗಳು ಅವು ಸಿಂಬಲ್ಗಳು ಬರ್ತೈತೆ. ಹ್ಞೂ ಬೊಲೆರೋ ಸರಿ ನಮಗೆ. ಹ್ಞೂ ಬಡ ದೊಡ್ಡ ಓಡಿಸಿ ಓಡಿಸಿ ಇವಾಗ ಬೊಲೆರೋ ಓಡಿಸಿದ್ರೆ ಆರಾಮಾಗಿರುತ್ತೆ ಬೊಲೆರೋ ಓಡ್ಸೋಕ್ಕೆ. ನಮ್ಮ ಬೊಲೆರೋ ಅಂದರೆ ಗನ್ನು, ಗನ್ ಅಂದರೆ ಬೊಲೆರೋ, ಅದಕ್ಕೆ ನಮ್ಮ ಬೊಲೆರೋ ಚೆನ್ನಾಗಿರುತ್ತೆ ಓಡ್ಸೋಕ್ಕೆ. ಬಡ ದೋಸ್ತ್ ಗುರು ಬಿಸ್ಕಿದ್ರೆ ಒಂದು ಸಿಂಬಲ್ ಬಂದರೆ ಪಿಕಪ್ ಕಮ್ಮಿ ಆಗ್ಬಿಡುತ್ತೆ, ಇದ್ರಲ್ಲಿ ಅಂತ ಸಿಸ್ಟಮ್ ಏನಿಲ್ಲ. ಅದಕ್ಕೆ ಜಾಸ್ತಿ ಜನ ಬಡ ದೋಸ್ತ್ ತಗೊಳಲ್ಲ, ಬೊಲೆರೋ ತಗೊಂತಾರೆ.
ಸದ್ಯಕ್ಕೆ ಇನ್ನೇನ್ ಭವಾನಿ ಹತ್ರ ಹತ್ರ ಬಂದ್ಬಿಟ್ವಿ. ಸೇಲಂಗೆ ಹೋಗ್ಲಿಲ್ಲ, ತೋಪೂರ್ ಆದ್ಮೇಲೆ ಓಮ್ಲೂರ್ನಿಂದ ಶಾರ್ಟ್ ಕಟ್ ಅಲ್ಲಿ ಭವಾನಿ ಹತ್ರ ರೋಡ್ ಬರುತ್ತೆ, ಆ ರೋಡಲ್ಲಿ ಬಂದ್ವಿ. ಎರಡು ಟೋಲ್ ಉಳಿಯುತ್ತೆ, ಮತ್ತೆ ಟೈಮ್ ಒಂದ್ ಇಪ್ಪತ್ತು ನಿಮಿಷ ಸೇವ್ ಆಗುತ್ತೆ, ಮತ್ತೆ ಒಂದ್ ಹದಿನೈದು ಕಿಲೋಮೀಟರ್ ಕಮ್ಮಿ ಆಗುತ್ತೆ. ಮುಂದೆ ಹೋಗ್ತಾ ಇರೋ ಲಾರಿ ಅವರು ಹಂಗೆ ಬಂದ್ರು ಶಾರ್ಟ್ ಕಟ್ ಅಲ್ಲಿ. ನಾವ್ ಆಲ್ರೆಡಿ ಹೋಗೋ ಒಂದ್ಸರಿ ತೋರಿಸಿದ್ದೆ ಹೊಟ್ಟೆಪಾಳ್ಯಂಗ್ ಬಂದಾಗ, ಹಗ್ಲಲ್ಲೇ ಹೋಗೋದು ರಿಟರ್ನ್ ಹೋಗಿದೀವಿ. ಮಳೆ ಮಾತ್ರ ಈ ರೋಡ್ ಬಂದಿದ ತಕ್ಷಣ ಮಳೆ ಸ್ಟಾರ್ಟ್ ಆಯ್ತು, ಮಳೆ ಬಾರಿಸ್ತಾ ಇದೆ. ಟೈಮ್ ಬಂದ್ಬಿಟ್ಟು ಎಂಟೂವರೆ ಆಗ್ತಾ ಬಂದೈತೆ. ಇನ್ನೇನ್ ಕೊಯಮತ್ತೂರ್ ರಿಂಗ್ ರೋಡ್ ಅಲ್ಲಿ ಹೋಗ್ತಾ ಇದೀವಿ. ಈ ರಿಂಗ್ ರೋಡ್ ಅಲ್ಲಿ ಮಾತ್ರ ಟ್ರಾಫಿಕ್ ಹೆವಿ ಆಗಿರ್ತದೆ. ಟ್ರಾಫಿಕ್ ಸಿಂಗಲ್ ರೋಡ್ ಎಲ್ಲ ಇದು, ಎಲ್ಲ ಒಂದ್ರ ಗಾಡಿ ಹಿಂದ್ಗಡೆ ಇರುವೆ ಹೋದಂಗೆ ಹೋಗ್ತಾ ಇರ್ಬೇಕು.
ಸಿಂಗಲ್
ಟೋಲ್ಗಳು ಮಾತ್ರ ಒಂದು ನಾಲ್ಕು ಬರ್ತಾವಲ್ಲ ಟೋಲ್ಗಳು, ನಾಲ್ಕೈದು ಟೋಲ್ ಬರ್ತಾವ.
ಹಾಂ,
ಅದ್ ಏನಕ್ ಬರ್ತಾವೋ ಏನೋ, ಹಿಂದಿಂದೇನೆ ಒಂದ್ ಕಿಲೋಮೀಟರ್ ಒಂದ್ ಟೋಲು.
ಓವರ್ಟೇಕ್ ಮಾಡೋಕ್ಕೆ ಆಗಲ್ಲ.
ಓವರ್ಟೇಕ್ ಮಾತ್ರ ಮಾಡಕ್ಕಂತೂ ಆಗೋದೇ ಇಲ್ಲ ಇಲ್ಲಿ. ಈ ರೋಡಲ್ಲೇ ಟೈಮ್ ಆಗೋದೆಲ್ಲ ಟೈಮಿಂಗ್ ಹೊಡ್ಯಕ್ಕೆ. ಇನ್ನ ಇನ್ನ ಊಟ ಏನ್ ಮಾಡಿಲ್ಲ, ಎಲ್ಲಾನ ಮುಂದೆ ಹೋಗಿ ಎಲ್ಲಾನ ಊಟ ಮಾಡ್ಕೊಂಡು ಹೋಗ್ಬೇಕು.
ಸಿಂಗಲ್ ರೋಡ್ ದಾಟ್ಕೊಂಡು
ಸಿಂಗಲ್ ರೋಡ್ ದಾಟ್ಮೇಲೆ ಎಲ್ಲಾನ ಊಟ ಮಾಡ್ಬೇಕು. ಗುರು ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಆಯ್ತು. ತ್ರಿಶೂರ್ ಹತ್ರ ಬಂದ್ವಿ. ಅಂಗಡಿ ಹತ್ರ ಹೋದೆ, ಯಾವುದೋ ಗೋಡನ್ ಹತ್ರ ಹೋಗಂದ್ರು, ಕೆ ಯು ಫ್ರೂಟ್ಸ್ ಅಂತೆ. ಗೋಡನ್ ಹತ್ರ ಬಂದಿದ್ದೀವಿ. ಇಲ್ಲಿ ತಿರ್ಸ್ಕೊಳಷ್ಟು ತಿಗ್ದಲ್ಲಿ ನರಗಳೆಲ್ಲ ಕಿತ್ಕೊಂಡು ಇವಾಗ ಸದ್ಯಕ್ಕೆ ಇಲ್ಲಿ ಅನ್ಲೋಡ್ ಮಾಡ್ತೆ ಅನ್ಲೋಡ್ ಮಾಡೋಕೆ ಹಗ್ಗಗಳೆಲ್ಲ ಬಿಚ್ತಾ ಇದೀವಿ. ಹಗ್ಲು ಬಿಚ್ಬಿಟ್ಟು ಇಲ್ಲಿ ಅನ್ಲೋಡ್ ಮಾಡಿಕೊಂಡು ಮತ್ತೆ ಇಲ್ಲಿಂದ ಕೊಚ್ಚಿ ಬಿಟ್ಟು ಕೊಲ್ಲಂ ರೋಡಲ್ಲಿ ಇನ್ನೆರಡು ಪಾಯಿಂಟು, ಮತ್ತೆ ಕೊಲ್ಲಮ್ಮಲ್ಲಿ ಇನ್ನೆರಡು ಪಾಯಿಂಟು. ಫಸ್ಟ್ ಇವಾಗ ಹಗ್ಲು ಬಿಚ್ಚಬೇಕು ಫಸ್ಟ್, ಇಲ್ಲಿ ಟೈಮ್ ಆಗೋಯ್ತು. ಅದಕ್ಕೆ ತ್ರಿಶೂರಲ್ಲಿ ಅನ್ಲೋಡ್ ಮಾಡಿಕೊಂಡು ತ್ರಿಶೂರ್ ಟೋಲ್ ಹತ್ರ ಇದೀವಿ. ಇಲ್ಲಿಂದ ಡೈರೆಕ್ಟು ಇನ್ನೊಂದು ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಇನ್ನ ತೊಂಬತ್ತು ಕಿಲೋಮೀಟರ್ ಐತೆ. ಅದು ಕೊಚ್ಚಿ ಬಿಟ್ಟು ಕೊಲ್ಲಂ ರೋಡಲ್ಲಿ ಅಲ್ಲೊಂದು ಪಾಯಿಂಟಲ್ಲಿ ಇಳಿಸ್ಕೊಂಡು ಮತ್ತೆ ಅಲ್ಲಿಂದ ಐವತ್ತು ಕಿಲೋಮೀಟ್ರು ಅದೇ ರೋಡಲ್ಲಿ ಅಲ್ಲೊಂದು ಪಾಯಿಂಟ್ ಇಳಿಸ್ಕೊಂಡು ಮತ್ತೆ ಕೊಲ್ಲಮ್ಮಲ್ಲಿ ಒಂದೆರಡು ಪಾಯಿಂಟು, ಅಷ್ಟು ಐದು ಪಾಯಿಂಟ್ ಇಳಿಸ್ಬೇಕು ನಾವು ಇವಾಗ. ಆದಷ್ಟು ಕೊಲ್ಲಂಗೆ ಒಂದು ಏಳು ಗಂಟೆ ಅಷ್ಟೊತ್ತು ರೀಚ್ ಆಗ್ಬಿಡ್ಬೇಕು ಪಾಯಿಂಟ್ಗಳೆಲ್ಲ ಇಳಿಸ್ಕೊಂಡು. ಮೂರು ಗಂಟೆ ಆಯ್ತು ಗುರು, ಎರಡನೇ ಪಾಯಿಂಟ್ಗೆ ಬಂದ್ವಿ. ಅಂಗಡಿ ಹತ್ರ ಯಾರೂ ಇಲ್ಲ, ನಾವೇ ಬಂದ್ವಿ, ಇಳಿಸಿದ್ವಿ. ಒಂದು ಮೂವತ್ತು ಬಾಕ್ಸ್ ಅಷ್ಟೇ ಇಲ್ಲೇ. ಇನ್ನೊಂದು ಪಾಯಿಂಟ್ಗೆ ಹೋಗ್ಬೇಕು. ಹ್ಞೂ ಕಿತ್ತು ಕಿತ್ತಾಕು ಹಗ್ಗ ಕಟ್ಟಬೇಕು, ತೆಗಿಬೇಕು, ತಡಕೆ ಹಾಕ್ಬೇಕು. ಒಳ್ಳೆ ಕತೆ ಆಗೋಗೈತಪ್ಪ ಇವಾಗ ವ್ಯವಹಾರ. ಎಸ್ ಸರಿ ಗುರು, ಪಾಯಿಂಟ್ ಪಾಯಿಂಟ್ ಪಾಯಿಂಟ್ಗೂ ಕಟ್ಟಬೇಕು ಹಗ್ಗ.
ಒಂದು ಹಗ್ಗ ಹಾಕ್ಬೇಕಾ? ಹಗ್ಗ ಹಾಕ್ಬೇಕು ಮಗ ಇದು.
ಹಾಂ ಹಾಕೋ ಹೆಂಗಾದ್ರೆ ಹಂಗೆ. ಅಡ್ಡ ಹಿಡಿಸ್ತದಾ?
ನೋಡಿ,
ಆಗಲ್ಲ, ಆಗಲ್ಲ ಬಿಡು, ಹಂಗೂ ಆಗಲ್ಲ.
ಹಂಗೆ ಹಾಕ್ಬೇಕು, ಏನು ಮಾಡೋಕ್ಕಾಗಲ್ಲ.
ಇಲ್ಲಿ ಹಗ್ಗ ಹೊಡ್ಕೊಂಡು ಮತ್ತೆ ಇಲ್ಲಿಂದ ಒಂದು ಮತ್ತೆ ಒಂದು ಎಪ್ಪತ್ತು ಕಿಲೋಮೀಟ್ರ್ ಏನೋ, ಎಪ್ಪತ್ತೈದು ಕಿಲೋಮೀಟ್ರ್ ಐತೆ ಇನ್ನೊಂದು ಪಾಯಿಂಟು.
ಹಗ್ಗ ಕೊಡು ಮಗ.
ಅಲ್ಗೊಡ್ಬೇಕು, ಅಲ್ಲಿಗೋಗ್ಬೇಕು. ಎಲ್ಲ ರೋಡ್ ಕೆಲಸ ಎಲ್ಲ ನಡೀತಾ ಇದೆ.
ನೂರ ಅರವತ್ತು ಕಿಲೋಮೀಟ್ರ್ ರೋಡ್ ಕೆಲಸ ನಡೀತಿದೆ.
ನೂರ ಅರವತ್ತು ಕಿಲೋಮೀಟ್ರ್ ರೋಡ್ ಕೆಲಸ ನಡೀತಾ ಇದೆ. ಇನ್ನು ಹೊಡಿ ಹಂಗೆ.
ಕೊಚ್ಚಿನಿಂದ ಕೊಲ್ಲಂ ಒಂದು ನೂರ ಅರವತ್ತು ಕಿಲೋಮೀಟರ್ ರೋಡ್ ಮಾಡ್ತಾ ಇದ್ದಾರೆ. ಎಲ್ಲ ಸರ್ವಿಸ್ ರೋಡು, ಫ್ಲೈಓವರ್ ಕೆಲಸ ಮಾಡ್ತಾ ಇದ್ದಾರೆ, ಇನ್ನ ರೋಡ್ ಕೆಲಸ ಮಾಡ್ತಾ ಇದ್ದಾರೆ, ಫೋರ್ ಲೈನ್ ಮಾಡ್ತಾ ಇದ್ದಾರೆ. ಇನ್ನ ಎಲ್ಲ ಒನ್ ವೇದಲ್ಲೇ ಓಡಾಡ್ಬೇಕು. ಲೆಫ್ಟ್ ಸರ್ವಿಸ್ ರೋಡ್ ಮಾಡಿದ್ದಾರೆ, ಹೋಗ್ಬೇಕು, ಅದಕ್ಕೆ ಮತ್ತೆ ರೈಟ್ಗೆ ಬರ್ಬೇಕು ಒನ್ ವೇಗೆ. ನೂರ ಅರವತ್ತು ಕಿಲೋಮೀಟರ್ ಹಿಂಗೆ ಓಡಿಸ್ಬೇಕಂದ್ರೆ ಫುಲ್ಲು ಇಲ್ಲೇ ಟೈಮ್ ಹೊರ್ಟೋಗುತ್ತೆ ಎಲ್ಲ. ಆಲ್ರೆಡಿ ನಾವೊಂದು ಎಂಬತ್ತು ಕಿಲೋಮೀಟರ್ ಬಂದಿದ್ದೀವಿ, ಇನ್ನೊಂದು ಎಂಬತ್ತು ಕಿಲೋಮೀಟರ್ ಹೋಗ್ಬೇಕು ಇರೋ ಈ ದಾರಿಯಲ್ಲಿ. ಎಂಬತ್ತು ಅರವತ್ತು ಬಂದಿದ್ದೀವಿ, ಇನ್ನ ನೂರು ಕಿಲೋಮೀಟರ್ ಹೋಗ್ಬೇಕು, ತೊಂಬತ್ತು ಹೋಗ್ಬೇಕು, ಇನ್ನ ತೊಂಬತ್ ಮೇಲೆ ಹೋಗ್ಬೇಕು ಇನ್ನ ಈ ರೋಡಲ್ಲಿ. ಇನ್ನ ಒಂದ್ ಸೈಡ್ ಮಾಡಿದ್ದಾರೆ, ಇನ್ನೊಂದ್ ಸೈಡ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಪಾಯಿಂಟ್ ಇನ್ನೊಂದ್ ಎಪ್ಪತ್ತು ಕಿಲೋಮೀಟರ್ ಅಲ್ಲಿ ಇಳಿಸ್ಕೊಂಡು ಮತ್ತೆ ಇನ್ನೊಂದು ಮತ್ತೆ ಒಂದ್ ನಲ್ವತ್ತು ಕಿಲೋಮೀಟರ್ ಹೋಗ್ಬೇಕು ಕೊಲ್ಲಂಗೆ. ಅಲ್ಲೋಗಿ ಒಂದ್ ಎರಡು ಪಾಯಿಂಟ್ ಇಳಿಸ್ಬೇಕು. ಬೆಳಗ್ಗೆ ಆರು ಕಾಲ್ಗೆಲ್ಲ ಬಂದ್ಬಿಟ್ವಿ. ಅಲ್ಲಿ ಆಲ್ರೆಡಿ ಒಂದು ಮಂಡಿಯಲ್ಲಿ ಇಳಿಸ್ಕೊಂಡು ಮತ್ತೆ ಇಲ್ಲಿ ಬಂದಿದ್ವಿ. ಇಲ್ಲೆಲ್ಲ ಅನ್ಲೋಡ್ ಮಾಡ್ತಾ ಇದ್ದಾರೆ ಎನ್ ಎಸ್ ಫ್ರೂಟ್ಸು ಕೊಲ್ಲಂ. ಇಲ್ಲಿ ಇಳಿಸ್ಕೊಂಡು ಮತ್ತೆ ಅವ್ರ ಹತ್ರ ಬಾಕ್ಸ್ ಇಸ್ಕೊಂಡು ಇವ್ರ ಹತ್ರ ಬಾಕ್ಸ್ ಇಸ್ಕೊಂಡು ಅಮೌಂಟ್ ಇಸ್ಕೊಂಡು ಬಿಡೋಷ್ಟೊತ್ತಿಗೆ ಇಲ್ಲೇ ಎಷ್ಟು ಗಂಟೆ ಆಗ್ತದನಿಲ್ಲ ಬಿಡೋದು, ಇಲ್ಲೇ ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ.
ಹನ್ನೆರಡು ಗಂಟೆ ಆಗ್ತದೆ, ಹನ್ನೆರಡು ಒಂದು ಗಂಟೆ.
ಅಷ್ಟೊತ್ತಿಗೆ ನಾವು ಟಿಫನ್ ಗಿಫನ್ ಮಾಡ್ಕೊಂಡು ಬಂದು ವೆಯ್ಟ್ ಮಾಡಬೇಕು. ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ಆಗೈತೆ. ಖಾಲಿ ಕ್ರೇಟೆಲ್ಲ ಕೊಟ್ಟರು ಒಂದು ಮಂಡಿಯಲ್ಲಿ, ಇನ್ನೂ ಬಾಡಿಗೆ ಕೊಡಬೇಕು. ಬಾಡಿಗೆ ಇನ್ನೂ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಬಾಡಿಗೆ ಅಂತೀನಿ, ಪಟ್ಟಿ ಕೊಡಬೇಕು, ಬಟ್ ಬಾಡಿಗೆ ಏನು ಕೊಡಲ್ಲ. ಮತ್ತು ಅಲ್ಲಿ ಪಾರ್ಟಿ ಹತ್ರ ನಾವು ಬಾಡಿಗೆ ಇಸ್ಕೊಳೋದು. ಒನ್ ಅವರ್ ಆಗುತ್ತೆ ಅಂದ್ರೆ ವೆಯ್ಟ್ ಮಾಡುತ್ತೆ. ಬಿಸಿ ಮಾತ್ರ ಹೆವಿ ಬಿಸಿ ಹೊಡಿತೈತೆ ಇಲ್ಲಿ, ಇರೋಕ್ಕಂತೂ ಆಗ್ತಾಯಿಲ್ಲ. ಕ್ರೇಟ್ ಹಾಕಿ ನಿಲ್ಸಿದ್ದೀವಿ. ಅಮೌಂಟ್ಗೆ ಹೋದರೆ ಇರ್ರಿ ಕೊಡ್ತೀವಿ ಅಂತವ್ರೆ, ಎಷ್ಟೊತ್ತು ಕೊಡ್ತಾರೋ ಗೊತ್ತಿಲ್ಲ. ಇವಾಗೆ ಹನ್ನೊಂದು ಗಂಟೆ ಆಗೈತೆ. ಇನ್ನೂ ಇನ್ನೂ ಒಂದು ಮಂಡಿ ಹತ್ರ ಹೋಗ್ಬೇಕು, ಅಲ್ಲಿ ಬಾಕ್ಸ್ ಹಾಕ್ಕೊಬೇಕು, ಅವ್ರ ಹತ್ರ ಪಟ್ಟಿ ಇಸ್ಕೊಬೇಕು, ಮತ್ತೆ ಮೂರು ಪಾಯಿಂಟ್ಗಳಲ್ಲಿ ಹಾಕ್ಕೊಬೇಕು. ಬರೋವಾಗ ಇಳ್ಸ್ಕೊಂಬಂದಿರೋರ ಹತ್ರ ಎಲ್ಲ ಬಾಕ್ಸ್ ಹಾಕ್ಕೊಂಡು ಅಲ್ಲಿ ಕೊಟ್ಟರೆ ಪಟ್ಟಿ ಇಸ್ಕೊಂಡು ಹೋಗ್ಬೇಕು. ಸದ್ಯಕ್ಕೆ ಎಲ್ಲಿದ್ದೀವಪ್ಪ ಅಂದರೆ ಬೀಚ್ ಹತ್ರ ಇದ್ದೀವಿ. ಅಮೌಂಟ್ ಕೊಡೋದು ಅವರು ಮೂರು ಗಂಟೆ ಆಗುತ್ತಂದ್ರು. ಅದಕ್ಕೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಟೆಂಪೋದಲ್ಲಿ ಬಿಸಿ ಅಂದ್ಬಿಟ್ಟು ಹಿಂಗೆ ಬೀಚ್ ಹತ್ರ ಬಂದ್ವಿ. ಎಲ್ಲ ಬೀಚ್ ಮಾತ್ರ ಸೂಪರ್ ಆಗಿದೆ, ಜನಗಳು ಯಾರು ಇಲ್ಲ ಬಿಸಿಲಿಗೆ, ಫುಲ್ ಖಾಲಿ ಖಾಲಿ ಬೀಚ್ ಎಲ್ಲ.
ಪಟ್ಟಿ ಅಮೌಂಟ್ ಎಲ್ಲ ಇಸ್ಕೊಂಡ್ಬಿಡೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಯ್ತು ಟೈಮು. ಅಲ್ಲಿಂದ ಹೈವೇಗೆ ಬರೋಷ್ಟೊತ್ತಿಗೆ ಹೈವೇ ಎಲ್ಲ ಟ್ರಾಫಿಕ್. ಇವಾಗ ನೈಟಲ್ಲಾದರೆ ಪರವಾಗಿಲ್ಲ, ಟ್ರಾಫಿಕ್ ಏನಿರಲಿಲ್ಲ. ಇವಾಗೆಲ್ಲ ಫುಲ್ ಟ್ರಾಫಿಕ್ಕು. ಒಂದರಿಂದ ಒಂದೇ ಹೋಗ್ಬೇಕು ಗಾಡಿ. ಇಲ್ಲಿಂದ ಇನ್ನೊಂದು ಪಾಯಿಂಟ್ಗೆ ಹೋಗ್ಬೇಕು. ಇಲ್ಲಿಂದ ಮೂವತ್ತು ಕಿಲೋಮೀಟ್ರು. ಆ ಪಾಯಿಂಟಲ್ಲಿ ಹೋಗಿ ಅಲ್ಲಿ ಮತ್ತೆ ಬಾಡಿಗೆ ಬಾಡಿಗೆ ಅಂತ ಪಟ್ಟಿ ಅಮೌಂಟ್ ಇಸ್ಕೊಂಡು ಬಾಕ್ಸ್ ಇಸ್ಕೊಂಡು ಬಿಡಬೇಕು. ಎರಡು ಪಾಯಿಂಟಲ್ಲಿ ಬಾಕ್ಸ್ ಹಾಕೊಂಡು ಇನ್ನೇನು ತ್ರಿಶೂರ್ ಕಡೆ ಹೋಗ್ತಾ ಇದೀವಿ, ಕೊಚ್ಚಿ ಟೌನಲ್ಲಿ. ಈ ಫ್ಲೈಓವರ್ ಬಂದ್ಬಿಟ್ಟು ಒಂದು ಹದಿನೈದು ಕಿಲೋಮೀಟರ್ ಇಂದ ಫ್ಲೈಓವರ್ ಇದು, ಕೆಳಗಡೆನೆ ಹೋಗ್ತಾ ಇದೀವಿ. ಫ್ಲೈಓವರ್ ರೆಡಿ ಆಗ್ಬಿಟ್ರೆ ಆರಾಮಾಗಿ ಮೇಲೇನೆ ಹೊರಟೋಗ್ಬೋದು. ನಾ ಫ್ಲೈಓವರ್ ರೆಡಿ ಆಗೋಷ್ಟೊತ್ತಿಗೆ ಇನ್ನೂ ಒಂದೆರಡು ಎರಡು ವರ್ಷ ಇಲ್ಲಾಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಇಲ್ಲಿಂದ ತ್ರಿಶೂರ್ ಬಂದ್ಬಿಟ್ಟು ಒಂದು ಎಂಬತ್ತು ಕಿಲೋಮೀಟರ್ ಐತೆ. ಅಲ್ಲೊಂದು ಹತ್ತುವರೆ ಹನ್ನೊಂದು ಗಂಟೆಗೆ ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ಬಾಕ್ಸ್ ಹಾಕೊಂಡು ಬಿಟ್ರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಊರಿಗೆ ಹೊರಟೋಗ್ತೀವಿ. ತ್ರಿಶೂರಲ್ಲಿ ಬಾಕ್ಸ್ ಹಾಕೊಂಡು ನಾನ್ ಸ್ಟಾಪ್ ಆಗಿ ಬಂದು ಇಲ್ಲಿ ಕೊಯಂಬತ್ತೂರ್ ಹತ್ರ ಡೀಸೆಲ್ ಹಾಕ್ಸ್ಕೊಂಡ್ವಿ ಒಂದ್ ಎರಡೂವರೆಗೆ. ಮೊನ್ನೆ ಬರುವಾಗ ಒಂದ್ ಎರಡ್ ಸಾವಿರ, ಮತ್ತೆ ಮಾಲೂರ್ ಹತ್ರ ಒಂದ್ ನಾಲ್ಕು ಸಾವಿರ, ನಿನ್ನೆ ಕೊಯಂಬತ್ತೂರಲ್ಲಿ ಎರಡ್ ಸಾವಿರ, ಎರಡೂವರೆ ನಿನ್ನೆ, ಇವತ್ತೆರಡೂವರೆ, ಟೋಟಲ್ಲು ಹನ್ನೊಂದುವರೆ ಸಾವಿರ ಡೀಸೆಲ್ ಹಾಕ್ಸಿದೀವಿ ಆಲ್ರೆಡಿ ಇವತ್ತಿಗೆ. ಹನ್ನೊಂದುವರೆ ಅದ್ರಲ್ಲಿ ಹನ್ನೊಂದು ಸಾವಿರ ಡೀಸೆಲ್ ಕುಡಿಯುತ್ತೆ. ನಮ್ಮ ಹುಡುಗ ಮಲ್ಕೊಂಡಿದ್ದಾನೆ ಆರಾಮಾಗಿ. ಇನ್ನೊಂದು ಒಂದೊಂದೆರಡು ಅವರ್ ಓಡಿಸ್ಬಿಟ್ಟು ಇನ್ನೇನು ಈ ರೋಡ್ ಹತ್ರ ಹತ್ರ ಗಂಟೆ ಓಡಿಸೋಣ, ಆಮೇಲೆ ಅವನೇ ಬಿಡ್ಸಿದ್ರೆ ಅವ್ನು ಓಡಿಸ್ಕೊಂತಾನೆ. ಸಿಂಗಲ್ ರೋಡಲ್ಲಿ ಹೋಗ್ತಾ ಇದೀವಿ, ಸ್ವಲ್ಪ ಟ್ರಾಫಿಕ್ ಏನು ಕಡಿಮೆ ಇದೆ. ಟೈಮ್ ಬಂದ್ಬಿಟ್ಟು ಒಂದೂವರೆ ಆಗೈತಲ್ವ, ಅದು ಟ್ರಾಫಿಕ್ ಕಮ್ಮಿ ಐತೆ. ಇಲ್ಲಾಂದ್ರೆ ಟ್ರಾಫಿಕ್ ಹೆವಿ ಇರುತ್ತೆ ಈ ರೋಡಲ್ಲಿ. ಸದ್ಯಕ್ಕೆ ತ್ರಿಶೂರ್ ಬಂದ್ವಿ. ತ್ರಿಶೂರಲ್ಲಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡಿದ್ವಿ, ಇನ್ನೇನು ಬಿಡೋದೆ. ಇನ್ನೇನು ಡೈರೆಕ್ಟು ಕೊಯಮತ್ತೂರ್ ಹತ್ರ ಹೋಗಿ ಡೀಸೆಲ್ ಆಗೋಗಿದೆ, ಖಾಲಿ ಆಗಿದೆ, ಡೀಸೆಲ್ ಹಾಕ್ಸ್ಕೊಂಡು ನಾನ್ ಸ್ಟಾಪ್ ಊರ ಕಡೆ ಹೊರಡ್ತಾ ಇರೋದೆ. ನಡಿ ಗುರು ಹೊರಡೋಣ.
The next day.
ಮತ್ತು ಗೈಸ್ ಸದ್ಯಕ್ಕೆ ಕೃಷ್ಣಗಿರಿ ಟೋಲ್ ಎಲ್ಲ ಬಿಟ್ಟು ಹೋಗ್ತಾ ಇದೀವಿ. ನೆಕ್ಸ್ಟು ಸೂಲ್ಗಿರಿ ಹತ್ರ ರೈಟ್ ತಗೋಬೇಕು. ಇವಾಗ ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು ಆರು ಗಂಟೆ ಆಗಿದೆ, ಆರು ಗಂಟೆ ಏಳು ಗಂಟೆ ಆಗಿದೆ. ಹೋಗಿ ಪಟ್ಟಿ ಅಮೌಂಟು ಆದ್ರೆ ಬಾಕ್ಸ್ ಎಲ್ಲ ಇಳಿಸ್ಬಿಟ್ಟು ಮನೆಗೆ ಹೋಗೋದಷ್ಟೇ ಇವತ್ತು. ಲೋಡಿಂಗ್ ಏನಿದ್ರೆ ನಾಳೆ ಫೋನ್ ಮಾಡ್ತಾರೆ, ಅವಾಗ ಬರೋದು. ನಾಲ್ಕು ಗಂಟೆ ಗಂಟೆ ಓಡಿಸ್ದೆ ನಾನು, ಮತ್ತೆ ನಾಲ್ಕು ಗಂಟೆಗೆ ಅನಿಲ್ ನೆಬ್ಬರಿಸಿದೆ. ಅನಿಲ್ ಓಡಿಸ್ತಾ ಇದ್ದಾನೆ ಅವಾಗ್ನಿಂದ. ಎಲ್ಲಾನು ಹೋಗಿ ಮುಂದೆ ಒಂದ್ ಎಂಟೂವರೆ ಹಂಗೆ ಟಿಫನ್ ಮಾಡ್ಕೊಂಡು ಮಾಲೂರಲ್ಲಿ ಹೋಗಿ ವಿಜಯಪುರದಲ್ಲಿ ಅಮೌಂಟ್ ಕೊಟ್ಬಿಟ್ಟು ಪಟ್ಟಿ ಅಮೌಂಟು ಬಾಕ್ಸ್ ಇಳ್ಸೋ ಇಳ್ಸ್ಕೊಂಡ್ರೆ ಬಾಕ್ಸ್ ಇಳಿಸ್ಬಿಟ್ಟು ಊರಿಗೆ ಹೊರಟೋಗೋದಷ್ಟೇ ಇವತ್ತು ಕೆಲಸ.
ಸದ್ಯಕ್ಕೆ ಎಚ್ ಕ್ರಾಸ್ ಹತ್ರ ಬಂದ್ವಿ. ಎಚ್ ಕ್ರಾಸ್ ಹತ್ರ ಬಂದ್ಮೇಲೆ ಪ್ರಶಾಂತ್ ಅಣ್ಣ ಫೋನ್ ಮಾಡಿದ್ರು, ಹೊಸ ಗಾಡಿ ರೆಡಿ ಆಗೈತೆ, ಬಾಡಿಗೆ ಹೋಗ್ತೈತೆ. ಆಲ್ರೆಡಿ ಬಾಡಿಗೆಗೆ ಹೋಗಿ ಬಂತು ಹಾವೇರಿಗೆ. ಜಾಕು ಜಾಕ್ರಾಡ್ ಬೇಕು ಅಂದರು. ಅದಕ್ಕೆ ಎಚ್ ಕ್ರಾಸಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದೀವಿ. ಅಣ್ಣ ಬಂದಿದ ತಕ್ಷಣ ಜಾಕು ಜಾಕ್ರಾಡ್ ಕೊಟ್ಬಿಟ್ಟು ನಾವು ವಿಜಯಪುರದಲ್ಲಿ ಹೋಗಿ ಅಮೌಂಟ್ ಕೊಟ್ಬಿಟ್ಟು ಮತ್ತೆ ಮನೆಗೆ ಹೋಗೋದು. ಅನಿಲ್ ಮತ್ತೆ ಹಂಗೆ ಹೊರಡ್ತಾನೆ, ಇನ್ನು ಹಂಗೆ ಕೊಲ್ಲಂಗ್. ಮತ್ತೆ ನಮ್ಮ ಸುನೀಲ್ ಅಣ್ಣ ವಾಯುಪುತ್ರ ಗಾಡಿಗೆ ಹಂಗೆ ರಿಟರ್ನ್ ಹೋಗ್ತಾನೆ. ಅಣ್ಣ ಒಬ್ಬರೇ ಇದ್ದಾರೆ ಬಾ ಅಂದರು. ಪ್ರಶಾಂತ್ ಅಣ್ಣ ಬಂದು ಜಾಕು ಎಲ್ಲ ಈಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಗಾಡಿ ಬಂದ್ಬಿಟ್ಟು ಇವಾಗ ಮುನ್ನಾರ್ಗೆ ಲೋಡ್ ಆಗ್ತಾ ಇದೆ, ಮುನ್ನಾರ್ ಸ್ಪೀಡ್ ಕಾರ್ನು. ನಾವಿವಾಗ ಹೊರಡ್ಬೇಕು.
ಅದಕ್ಕೆ ಗೋಡನ್ ಹತ್ರಕ್ಕೆ ಹೋದ್ರೆ ಗೋಡನ್ ಹತ್ರದಿಂದ ಅವ್ರದ್ದು ಬೊಮ್ಮನಹಳ್ಳಿ, ಅಲ್ಲಿ ಹೋಗ್ಬಿಟ್ಟು ಅವ್ರ ಮನೆ ಹತ್ರ ಅಮೌಂಟ್ ಕೊಟ್ಬಿಟ್ಟು ಹಂಗೆ ಮನೆ ಹತ್ರ ಬಾ ಅಂದ್ರು. ಅಲ್ಲಿ ಹೋಗ್ಬಿಟ್ಟು ಅಮೌಂಟ್ ಕೊಟ್ಬಿಟ್ಟು ಇಲ್ಲಿಂದ ಡೈರೆಕ್ಟ್ ಶಿಡ್ಲಘಟ್ಟಗೆ ಹೋಗ್ತಾ ಇದೀರಿ, ಮಾಲೂರ್ ಮೇಲೂರ್ ಮೇಲೆ. ಇಂದ ಶಿಡ್ಲಘಟ್ಟಗೆ ಹೋಗಿ ಊರ್ಗೆ ಹೋಗ್ ಊರ್ಗೆ ಹೋಗೋದಷ್ಟೇ. ಇವಾಗ ಇವತ್ತೇನು ಲೋಡಿಂಗ್ ಇಲ್ಲ, ಇನ್ನು ನಾಳೆ ಲೋಡಿಂಗ್ ಇದ್ರೆ ಫೋನ್ ಮಾಡ್ತಾರೆ.
ಫೈನಲಿ ಮನೆ ಹತ್ರ ಬಂದ್ವಿ. ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಆಯಿತು. ಇನ್ನೇನಿಲ್ಲ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೆ ಬಂದ್ಬಿಟ್ಟು ನಮ್ಮ ಬಡ ದೋಸ್ತು ಬಡ ದೋಸ್ತು ಎಲ್ಲೂ ಹೋಗಿಲ್ಲ, ಕ್ರೇಟಾಗಿ ನಿಲ್ಸಿದ್ದಾರೆ. ಮತ್ತು ನಮ್ಮ ಚಿಕ್ಕಪ್ಪ ಅವ್ರದ್ದು ಎಚ್ ಎಸ್ ಇಲ್ಲೇ ಇದೆ, ನಮ್ಮದು ಇಲ್ಲೇ ನಿಲ್ಸಿದ್ದೀವಿ ಗಾಡಿ ಎಲ್ಲ. ಇದು ಅದ್ರ ಹಿಂದೆ ನಿಲ್ಸಿದ್ದೀವಿ. ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.